ಕುಶಾಲನಗರದ ಗಂಧದಕೋಟೆ ನಿವಾಸಿಗಳ ಮನವಿ ಮೇರೆಗೆ ಕುಶಾಲನಗರ ಪುರಸಭೆ ಅಧಿಕಾರಿಗಳು ಇಂದು ಬಸ್ ತಂಗುದಾಣದ ಸ್ಥಳವನ್ನು ಪರಿಶೀಲಿಸಿದರು. ಪುರಸಭೆಯ ಅಧಿಕಾರಿಗಳಾದ ರಾಮು ಅವರು ಖುದ್ದಾಗಿ ಬಂದು ಗಂಧದಕೋಟೆಯ ಮುಖ್ಯ ರಸ್ತೆಯ ಎರಡೂ ಬದಿಯಲ್ಲಿನ ಬಸ್ ತಂಗುದಾಣಕ್ಕೆ ಸೂಕ್ತವಾದ ಸ್ಥಳಗಳನ್ನು ವೀಕ್ಷಣೆ ಮಾಡಿ ಸ್ಥಳ ಪರೀಕ್ಷೆ ನಡೆಸಿದರು.
ಗಂಧದಕೋಟೆ ಜಾಗದವ್ರಿಗೆ, ಈಗ ಪ್ರಯಾಣಿಕರು ಓಡಾಡೋರಿಗೆ, ಹೋಗೋರಿಗೆ, ಬರೋರಿಗೆ, ಮಕ್ಕಳಿಗೆ, ವಯಸ್ಸಾದವ್ರಿಗೆ ಇಲ್ಲಿ ಬಸ್ ಹತ್ತಲಿಕ್ಕೆ ಮಾಡಲಿಕ್ಕೆ, ನಿಂತ್ಕೊಂಡು ವೆಯ್ಟ್ ಮಾಡೋಕ್ಕೆ ಅವರಿಗೆಲ್ಲ ತೊಂದರೆ ಆಗಿರೋದ್ರಿಂದ ಇಲ್ಲಿ ಇವರೆಲ್ಲ ಸ್ಪಾನ್ಸರ್ ಮಾಡಿ ನಾವೇ ಬಸ್ ಸ್ಟಾಪ್ ಮಾಡ್ತೀವಿ ಅಂತೇಳಿ ಜಾಗ ಗುರುತಿಸ್ಕೊಡಿ ಅಂತೇಳಿ ಕೇಳಿದ್ದಾರೆ. ಅದರಿಂದಾಗಿ ನಾವು ಈಗ ಕುಶಾಲನಗರ ಪುರಸಭೆ ವತಿಯಿಂದ ರೋಡ್ ಮಾರ್ಜಿನ್ಗಾದಂಗೆ ಎರಡು ರಸ್ತೆ ಎರಡು ಬದಿಯಲ್ಲಿ, ಆ ಕಡೆ ಸೈಡ್ ಒಂದು ಮತ್ತು ಈ ಕಡೆ ಸೈಡ್ ಒಂದು, ಎರಡು 10 ಇಂಟು 15 ಅಡಿ ಇದು ವಿಸ್ತೀರ್ಣದಲ್ಲಿ ಒಂದು ಬಸ್ ಶೆಲ್ಟರ್ ಮಾಡಲಿಕ್ಕೆ ಜಾಗವನ್ನು ಗುರುತು ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಅವರು ಇದು ಬಸ್ ಶೆಲ್ಟರ್ ಮಾಡ್ಕೊಳ್ಳೋಕ್ಕೆ ಇದು ಮಾಡ್ತಾರೆ ಸರ್. ಇದ್ರ ಬಗ್ಗೆ ಮಾನ್ಯ ಶಾಸಕರು ಕೂಡ ಹೇಳಿದಾರಂತೆ, ಒಪ್ಪಿಗೆ ಸೂಚಿಸಿದಾರಂತೆ. ಅವ್ರದನ್ನು ಕರ್ಕೊಂಡ್ಬಂದು ತೋರಿಸಿ ಅವರು ಅವ್ರ ಹತ್ರ ಸಾಧಕ ಬಾಧಕನ ಚರ್ಚೆ ಮಾಡಿ ಬಸ್ ಶೆಲ್ಟರ್ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತಾರೆ.
ಈ ಸಂದರ್ಭ ಮಾತನಾಡಿದ ಜಿಲ್ಲಾ ಸಂಘಟನೆ ಕಾರ್ಯದರ್ಶಿಯಾದ ಎಂಎಂ ದಾವೂದ್, ಈ ಪ್ರಕ್ರಿಯೆ ಕೊಡಗು ಅಭಿವೃದ್ಧಿ ಸಮಿತಿಯ ಮಹತ್ವದ ಸಾಧನೆಯಾಗಿದ್ದು, ಸಮಿತಿಯ ಪ್ರಥಮ ಜಯವಾಗಿದೆ. ಈ ಕಾರ್ಯಕ್ಕೆ ಸಹಕರಿಸಿದ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಅಭಿವೃದ್ಧಿ ನಾಯಕ ಶ್ರೀ ಮಂತರ್ ಗೌಡ ಹಾಗೂ ಪುರಸಭೆಯ ಅಧಿಕಾರಿಗಳಾದ ಗಿರೀಶ್, ರಾಮು ಅವರಿಗೆ ಕೊಡಗು ಅಭಿವೃದ್ಧಿ ಸಮಿತಿಯ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಕೊಡಗು ಅಭಿವೃದ್ಧಿ ಸಮಿತಿ, ಈ ಸಮಿತಿಯ ವತಿಯಿಂದ ನಾವು ತುಂಬ ಸಮಯದಿಂದ ಇಲ್ಲಿ ಗಂಧದ ಕೋಟೆಯಲ್ಲಿ ಬಸ್ ಸ್ಟಾಪ್ ಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರಸ್ತಾಪನೆಯನ್ನು ಮಾಡಿದ್ವಿ. ಇದಕ್ಕಿಂತ ಮೊದಲು ಒಂದು ವಿದ್ಯಾರ್ಥಿಗಳ ವಿಡಿಯೋಗಳನ್ನು ಹರಿಬಿಟ್ಟಿದ್ವಿ. ಅದೇ ಥರ ನಮ್ಮ ಶಾಸಕರಾದ MLA ಮಂತರ್ಗೌಡರವರಿಗೂ ಮನವಿ ಪತ್ರವನ್ನು ನೀಡಿದ್ವಿ. ಕುಶಾಲನಗರದ ಪುರಸಭೆ ಅಧಿಕಾರಿಗಳಿಗೂ ಸಹ ಮನವಿ ಪತ್ರವನ್ನು ನೀಡಿ ಅವರು ಬಂದು ಖುದ್ದಾಗಿ ಸ್ಥಳ ಪರಿಶೀಲನೆ ಮಾಡಿರ್ತಾರೆ. ಇದು ಕೊಡಗು ಅಭಿವೃದ್ಧಿ ಸಮಿತಿಯ ಒಂದು ಪ್ರಥಮ ಜಯ. ಸಾರ್ವಜನಿಕರಿಗೋಸ್ಕರ ಇರುವಂತಹ ಈ ಸಮಿತಿ ಈ ಮೊದಲನೆಯ ಒಂದು ಜಯ ನಮಗೆ ಸಿಕ್ಕಿದೆ. ಅಧಿಕಾರಿಯಾದ ರಾಮು ಸರ್ ಬಂದ್ಬಿಟ್ಟು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಒಂದೆರಡು ಮೂರು ಜನ ಸ್ಥಳ ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಹಿಂದ್ಗಡೆ ಒಂದು ಜಾಗ ತೋರಿಸ್ಕೊಟ್ಟಿದ್ದಾರೆ. ಒಂದು 15 ವರ್ಷದ ಹಿಂದ್ಗಡೆ ಇಲ್ಲಿ ಒಂದು ಬಸ್ ಸ್ಟಾಪ್ ಇತ್ತಂತೆ. ಅದನ್ನು ಈಗ ಒಂದು ಆಫೀಸ್ ಆಗಿ ಮಾಡಿದ್ರೆ, ಒಂದು ಕ್ಯಾಂಟೀನ್ ಮಾಡಿದ್ದಾರೆ. ಅದರ ಪಕ್ಕದಲ್ಲಿ ನಾವು ಜಾಗ ಕೊಡ್ತೀವಿ ಅಂತ ಭರವಸೆ ನೀಡಿದ್ದಾರೆ. ಈಗ ನಮಗೆ NOC ಕೊಟ್ಟರೆ ದಾನಿಗಳ ಸಹಾಯದಿಂದ ಆದಷ್ಟು ಬೇಗ ಎರಡು ಕಡೆನೂ, ಈ ಬಲಭಾಗದಲ್ಲೂ ಎಡಭಾಗದಲ್ಲೂ, ಗಂಧದ ಕೋಟೆಯ ಎರಡು ಸೈಡ್ನಲ್ಲೂ ದಾನಿಗಳ ಸಹಾಯದಿಂದ ನಾವು.
ರೆಡಿ ಇದ್ದೀವಿ. ನಾಳೆ NOC ಕೊಟ್ಟರೆ ನಾಡಿದ್ದು ಒಂದು ವಾರದಲ್ಲಿ ನಾವು ಬಸ್ ಸ್ಟಾಪ್ ಮಾಡಲಿಕ್ಕೆ ಕೊಡಗು ಅಭಿವೃದ್ಧಿ ಸಮಿತಿ ರೆಡಿ ಇದೆ. ದಾನಿಗಳು ಮುಂದಾಗಿದ್ದಾರೆ. ಆದ್ದರಿಂದ ಇದಕ್ಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ, ಪುರಸಭೆ ಅಧಿಕಾರಿಗಳಾದ ಗಿರೀಶ್ ಸರ್ ಅವರಿಗೂ, ನಮ್ಮ ಇವಾಗ ಖುದ್ದಾಗಿ ವೀಕ್ಷಣೆ ಮಾಡಲಿಕ್ಕೆ ಬಂದಂಥ ರಾಮು ಸರ್ ಅವರಿಗೂ, ಮತ್ತು ನಮ್ಮ ಕೊಡಗು ಅಭಿವೃದ್ಧಿ ಸಮಿತಿಯ ಗೌರವಾಧ್ಯಕ್ಷರಾದ ಪ್ರಭಣ್ಣನವರಿಗೂ, ನಮ್ಮ ಸಲಹೆಗಾರರಾದ ನಮ್ಮ ಯಾದವ್ ರಾವ್ರವರಿಗೂ, ಮತ್ತು ಕೊಡಗು ಅಭಿವೃದ್ಧಿ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೀತಾ ಗೌಡ ಮೇಡಮ್ಗೂ, ಮತ್ತು ನಮ್ಮ ಹಮೀದ್ರವರು ಇದ್ದಾರೆ ಸಂಘಟನೆಯವರು, ಎಲ್ಲರಿಗೂ ಧನ್ಯವಾದಗಳು ತಲುಪ್ತೀವಿ. ಪ್ರತ್ಯೇಕವಾಗಿ ಅಭಿವೃದ್ಧಿ ನಾಯಕ, ನಮ್ಮ ಕೊಡಗಿನ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ನಾಯಕ, ಚಿಂತಕ ಸಮ ಅಂತ ಹೇಳ್ಬಿಟ್ಟು ಬಿರುದು ಪಡೆದಂತಹ ನಮ್ಮ MLA ಮಂತರ್ಗೌಡರವರಿಗೆ ಒಂದು ಫೋನಿನ ಮುಖಾಂತರ ತಿಳಿಸಿದಾಗ 5 ನಿಮಿಷದೊಳಗಡೆ ಅದಕ್ಕೆ ನಮಗೆ ಉತ್ತರ ಕೊಟ್ಟಿದ್ದಾರೆ. ನಮ್ಮ ಕೊಡಗು ಅಭಿವೃದ್ಧಿ ಸಮಿತಿಯ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಪ್ರಸನ್ನ ಭಟ್ ಅವರ ಪರವಾಗಿಯೂ, ಪ್ರಧಾನ ಸಂಘಟನೆ ಕಾರ್ಯದರ್ಶಿ ನನ್ನ ಪರವಾಗಿಯೂ ಮಂತರ್ಗೌಡರವರಿಗೂ ಪುರಸಭೆ ಅಧಿಕಾರಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಇನ್ನು ಕೆಲವೇ
ಕುಶಾಲನಗರದ ಗಂಧದ ಕೋಟೆಯಲ್ಲಿ ಬಿಸಿಲು ಮಳೆಗೆ ಸಂರಕ್ಷಿತ ಬಸ್ ತಂಗುದಾಣ ಬೇಕು ಎಂದು ವಿದ್ಯಾರ್ಥಿಗಳು ಮನವಿ ಮಾಡಿರುತ್ತಾರೆ.
ಇದು ಕುಶಾಲನಗರ ತಾಲೂಕು ಗಂಧದಕೋಟೆಯಲ್ಲಿ ಬರುತ್ತೆ. ಗಂಧದಕೋಟೆಯಲ್ಲಿ ಯಾವುದೇ ಬಸ್ ಸ್ಟ್ಯಾಂಡ್ ಇಲ್ಲದೇ ಇರೋ ಕಾರಣ ನಾವು ನಿಲ್ಲಕ್ಕೂ ಜಾಗ ಇರಲ್ಲ. ಅಂದರೆ ಇವಾಗ ಮಳೆ ಆಗಲಿ, ಚಳಿ ಆಗಲಿ, ಬಿಸಿಲಿದ್ರು ಒಂದು ನಿಂತ್ಕೊಂಡ್ರೆ ಬಸ್ ಸ್ಟ್ಯಾಂಡ್ ಇದ್ದರೆ ಅಲ್ವಾ ಬಸ್ ನಿಲ್ಸಕ್ಕೆ ಸಾಧ್ಯ. ಸೊ ಬಸ್ ಸ್ಟ್ಯಾಂಡ್ ಇಲ್ಲದೇ ಇರೋ ಕಾರಣ ನಮಗೆ ಬಸ್ ಸ್ಟಾಪೇ ಕೊಡಲ್ಲ. ಸೊ ಹಂಗಾಗಿ ಕಾಲೇಜಿಗೆ ಹೋಗೋಕ್ಕಾಗಲಿ, ಗ್ರಾಮಸ್ಥರಿಗಾಗಲಿ ಎಲ್ರಿಗೂ ತೊಂದರೆ ಆಗ್ತಿದೆ. ನಮಗಂತೂ ಸ್ಟೂಡೆಂಟ್ಸ್ಗೆ ತುಂಬ ತೊಂದರೆ ಆಗ್ತಿದೆ. ಸೊ ನಾವು ನಮ್ಮ ಪರವಾಗಿ, ನಮ್ಮ ಸ್ಟೂಡೆಂಟ್ಸ್ ಪರವಾಗಿ ಏನು ಕೇಳ್ಕೊತೀವಿ ಅಂತಂದರೆ, ಆದಷ್ಟು ಬೇಗ ಒಂದು ಬಸ್ ಸ್ಟ್ಯಾಂಡು ಎಷ್ಟಾಗುತ್ತೆ ಅಷ್ಟು ನಮ್ಗೆ ಮಾಡಿಕೊಟ್ರೆ ತುಂಬ ಕಾಲೇಜ್ಗೆ ಹೋಗೋಕ್ಕಾಗುತ್ತೆ, ಯೂಸ್ ಆಗುತ್ತೆ ಅಂತ.
ಬೇಗ ಮಾಡಿಕೊಡಿ ಫೆಸಿಲಿಟಿನ ಅಂತ ಕೇಳ್ಕೊತೀನಿ.
ಒಂದು ಬಸ್ ಸ್ಟಾಪ್ದು ಅವಶ್ಯಕತೆ ಇದೆ. ಸ್ಥಳೀಯರಿಗೆ ಬಸ್ ಸ್ಟಾಪ್ ಇಲ್ಲದೆ ತುಂಬ ತೊಂದರೆ ಆಗ್ತಾ ಇದೆ ಮಳೆಗಾಲದಲ್ಲಿ. ಮಕ್ಕಳುಗಳಿಗೆ, ವಯಸ್ಸಾದವರಿಗೆಲ್ಲ ಒಂದು ನಿಂತ್ಕೊಳ್ಳಿಕ್ಕೆ, ಕೂತ್ಕೊಳ್ಳಿಕ್ಕೆ ಇಲ್ಲಿ ವ್ಯವಸ್ಥೆ ಇಲ್ಲ. ಹಾಗಾಗಿ ನಾವು ಅದು MLA ಅವ್ರ ಗಮನಕ್ಕೆ ತಂದಿದ್ದೀವಿ. ಮತ್ತು ಪುರಸಭೆ ಅಧಿಕಾರಿಗಳು ಇಲ್ಲಿ ಸ್ಥಳ ಪರಿಶೀಲನೆ ಮಾಡೋಕ್ಕೆ ಬಂದಿದ್ದಾರೆ. ಯಾವ್ದಾದ್ರು ಒಂದು ಸ್ಥಳ ಪರಿಶೀಲನೆ ಮಾಡಿ ಒಂದು ಬಸ್ ಸ್ಟಾಪ್ ಮಾಡಿಕೊಡಿ ಅಂತೇಳಿ ಅವರಿಗೆ ಮನವಿ ಸಲ್ಲಿಸಿದ್ದೀವಿ. ಹಾಗಾಗಿ ಬಂದಿದ್ದಾರೆ. ನಮಗೆ ಬೇಗ ಒಂದು ಸೂಕ್ತವಾದ ವ್ಯವಸ್ಥೆ ಮಾಡಿಕೊಟ್ರೆ ಒಳ್ಳೆಯದು ಅಂತೇಳಿ ನಾವು ಸ್ಥಳೀಯರು MLA ಅವ್ರ ಗಮನಕ್ಕೆ ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ.
ಈ ಸಂದರ್ಭದಲ್ಲಿ ಕೊಡಗು ಅಭಿವೃದ್ಧಿ ಸಮಿತಿಯ ಗೌರವಾಧ್ಯಕ್ಷರಾದ ಪ್ರಭು ಮಾದಪ್ಪ, ಪ್ರಧಾನ ಸಲಹೆಗಾರರಾದ ಯಾದವ್ ರಾವ್, ಮಹಿಳಾ ಕೊಡಗು ಜಿಲ್ಲಾ ಕಾರ್ಯದರ್ಶಿಯಾದ ಗೀತಾ ಗೌಡ, ಜಿಲ್ಲಾ ಸಂಘಟನೆ ಕಾರ್ಯದರ್ಶಿಯಾದ ಎಂಎಂ ದಾವೂದ್ ಹಾಗೂ ಕುಶಾಲನಗರ ಹಮೀದ್ ಸೇರಿದಂತೆ ಪ್ರಮುಖರು ಹಾಜರಿದ್ದರು.